ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ವೀಕ್ಷಕ ಪ್ರಭುಗಳೇ, ಇದೇ ಇಪ್ಪತ್ತಾರು ನವೆಂಬರ್ ಶಿವಮೂರ್ತಿ ಸ್ವಾಮೀಜಿಗಳೇನಿದ್ದಾರೆ ಅವರ ಮೇಲೆ ಒಂದು ಪೋಕ್ಸೋ ಕೇಸು ದಾಖಲಾಗಿತ್ತು. ಇದೇ ಇಪ್ಪತ್ತಾರು ಆಗಲೇ ಹೇಳಿದಾಗೆ ಒಂದು ರಿಸಲ್ಟ್ ಅಂತ ಹೇಳ್ಬೋದು. ಅವರ ಒಂದು ರಿಸಲ್ಟ್, ಅವರ ಮೇಲೆ ಪೋಕ್ಸೋ ಕೇಸ್ ಏನಿತ್ತು, ಆ ಪೋಕ್ಸೋ ಕೇಸು ಸುಳ್ಳು ಅಥವಾ ಸತ್ಯಾನೋ ಅನ್ನುವಂಥದ್ದು ನಿರ್ಧಾರ ಆಗತ್ತೆ ಇಪ್ಪತ್ತಾರನೇ ತಾರೀಕು. ಹಾಗಾದರೆ ಚಿತ್ರದುರ್ಗದ ಕೋರ್ಟ್ ಒಂದಿಷ್ಟು ವಾದ ಪ್ರತಿವಾದಗಳನ್ನು ಆಲಿಸಿ ಇಪ್ಪತ್ತಾರನೇ ತಾರೀಕದಂದು ತೀರ್ಪನ್ನು ಕಾಯ್ದಿರಿಸಿದೆ ಅಥವಾ ಅವತ್ತು ಕೊಡುತ್ತೆ ಅನ್ನುವಂಥದ್ದು. ಇಲ್ಲಿ ಪ್ರಾಸಿಕ್ಯೂಷನ್ನು ಸಹ ವಾದ ಪ್ರತಿವಾದ ಮಾಡಾಯಿತು. ಸೊ ಅಪೋಸಿಟ್ ಅಂದರೆ ಈ ನಮ್ಮ ಶಿವಮೂರ್ತಿ ಸ್ವಾಮೀಜಿಗಳೇನಿದ್ದಾರಲ್ಲ, ಆ ಶಿವಮೂರ್ತಿ ಸ್ವಾಮೀಜಿಗಳ ಪರ ಇರುವಂತಹ ವಕೀಲರು ಸಿ ವಿ ನಾಗೇಶ್ ಅವರು, ಪ್ರಖ್ಯಾತ ವಕೀಲರು, ಅವರು ಸಹ ತಮ್ಮ ಒಂದು ವಾದವನ್ನು ಮಂಡನೆ ಮಾಡಿದ್ದಾರೆ. ಈ ಶಿವಮೂರ್ತಿ ಸ್ವಾಮೀಜಿಗಳು ಅಂದರೆ ಈ ಮುರುಘಾ ಮಠದ ಶಿವಮೂರ್ತಿ ಸ್ವಾಮೀಜಿಗಳೇನಿದ್ದಾರಲ್ಲ, ಇವ್ರ ಮೇಲಿರುವಂತಹ ಆರೋಪಗಳು ಎಲ್ಲವೂ ಶುದ್ಧ ಸುಳ್ಳು ಅಂತ ಹೇಳಿ ವಾದವನ್ನು ಮಂಡಿಸಿದ್ದಾರೆ. ಹಾಗೆ ನ್ಯಾಯಾಧೀಶರಾಗಿರುವಂತಹ ಗಂಗಾಧರ್ ಹಡಪದ್ ಅನ್ನುವಂಥವ್ರು, ಸೊ ಅವರು ಇಪ್ಪತ್ತಾರನೇ ತಾರೀಕು ತೀರ್ಪನ್ನು ಕೊಡುತ್ತಾರೆ. ಶಿವಮೂರ್ತಿ ಸ್ವಾಮಿಗಳು ಯಾವ ರೀತಿ ಅಂದರೆ ಈ ಪೋಕ್ಸೋ ಕೇಸ್ ಏನಿದೆಯಲ್ಲ ಅದು ನಿಜಾನೋ ಸುಳ್ಳು ಅಥವಾ ಇನ್ನೇನೋ ಮತ್ತೊಂದು ಮಗದೊಂದು ಅನ್ನುವಂಥದ್ದು ಇಪ್ಪತ್ತಾರನೇ ತಾರೀಕು ಇದೇ ನವೆಂಬರ್ ಗೊತ್ತಾಗತ್ತೆ. ಸೊ ಎಲ್ಲರೂ ನಿರೀಕ್ಷೆಯಲ್ಲಿದ್ದೇವೆ ನಾವೆಲ್ಲ, ಇಪ್ಪತ್ತಾರನೇ ತಾರೀಕು ಏನು ತೀರ್ಪು ಬರುತ್ತೆ ಅನ್ನುವಂಥದ್ದನ್ನು ಎಲ್ಲರೂ ಸಹ ಕಾಯ್ತಾ ಇದ್ದೇವೆ. ಸೊ ಈ ಹಿಂದೆ ಚಿತ್ರದುರ್ಗದ ಮಠದ ಎದುರುಗಡೆ ನಮ್ಮೆಲ್ಲ ಕ್ಯಾಮ್ರಾಗಳು ಹೋಗಿ ಕೂತ್ಕೊಂಡಿದ್ವು. I mean ನಾವೆಲ್ಲ ಕೂತ್ಕೊಂಡಿದ್ವಿ ಅವಾಗ ಚಿತ್ರದುರ್ಗದ ಮಠದ ಹೊರಗಡೆ. ಸೊ ಏನೇನಾಗುತ್ತೆ, ಪ್ರತಿಯೊಂದು ಅಪ್ಡೇಟ್ಗಳೇನಾಗುತ್ತೆ, ಈ ಕ್ಷಣಕ್ಕೆ ಏನು ಸುದ್ದಿ ಬರುತ್ತೆ, ಅಥವಾ ಯಾವ ಸ್ವಾಮೀಜಿಯವರು ಬಂದು ಮತ್ತೆ ಅಲ್ಲಿ ಇರ್ತಾರೆ, ಅಥವಾ ಇವರ ಶಿವಮೂರ್ತಿ ಸ್ವಾಮೀಜಿಗಳಾದ ನಂತರ ಮತ್ಯಾರು ಬರ್ತಾರೆ ಅನ್ನುವಂಥದ್ದನ್ನು ನಾವೆಲ್ಲ ಕಾಯ್ತಾ ಕೂತ್ಕೊಂಡಿದ್ವಿ. ಆದರೆ ಓಕೆ, ಕಾಯ್ತಾನೆ ಕೂತ್ಕೊಂಡಿದ್ವಿ. ಬಟ್ ಈಗಲೂ ಸಹ ಕಾಯ್ತಾನೆ ಇದ್ದೀವಿ. ಯಾಕೆಂತಂದರೆ ಶಿವಮೂರ್ತಿ ಸ್ವಾಮೀಜಿಗಳ ಒಂದು ತೀರ್ಪು ಏನಾಗುತ್ತೆ ಅನ್ನುವಂಥದ್ದು. ಯಾಕೆಂತಂದರೆ ಇಷ್ಟು ದಿನ ವಾದ ಪ್ರತಿವಾದ ಎಲ್ಲ ಆಯಿತು. ಈಗ ನ್ಯಾಯಾಧೀಶರು ತೀರ್ಪನ್ನು ಕಾಯ್ದಿರಿಸಿದ್ದಾರೆ. ಆ ತೀರ್ಪಿನತ್ತ ಇವತ್ತು ಕರ್ನಾಟಕದ ಜನರ ಚಿತ್ತ ಇದೆ. ಸೊ ಇಪ್ಪತ್ತಾರನೇ ತಾರೀಕು ನಾವೆಲ್ಲ ವೇಟ್ ಮಾಡಿ ನೋಡೋಣ. ಸೊ ಅವತ್ತು ಸಹ ನಮ್ಮ ಕೆ ಟಿ ಟಿ ವಿ ಕನ್ನಡದಿಂದ ವರದಿಗಳನ್ನು ಮಾಡೋಣ. ಸೊ ಶಿವಮೂರ್ತಿ ಸ್ವಾಮೀಜಿಗಳ ಕೋರ್ಟ್ ಕಲಾಪ ಅವತ್ತು ಏನಿರುತ್ತೆ, ಹೇಗಿರುತ್ತೆ, ಏನೇನು ತೀರ್ಪು ಬರುತ್ತೆ ಅನ್ನುವಂಥದ್ದನ್ನು ನಾವು ನೀವು ಕಾದು ನೋಡೋಣ. ನಮ್ಮ ಕೆ ಟಿ ಟಿ ವಿಯ ವರದಿಗಳು ನಿಮಗೆ ಬೇಗ ಬಂದು ತಲುಪಬೇಕು ಅಂತಂದರೆ ನಮ್ಮ K T T V Kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಅಂದರೆ ನಮ್ಮೆಲ್ಲ ಒಂದು ವರದಿಗಳು ಬಂದು ನಿಮ್ಮನ್ನು ತಲುಪ್ತವೆ. ಹಾಗೆ ಸ್ವತಂತ್ರ ಪತ್ರಿಕೋದ್ಯಮವನ್ನು ತಾವು ಬೆಂಬಲಿಸಿ ಪ್ರೋತ್ಸಾಹ ಮಾಡಿ. ನಿಮ್ಮ ಹಾರೈಕೆ ಹರಕೆ ಸದಾ ಇರಲಿ. ಯಾವುದಕ್ಕೂ ನಿಮ್ಮ ಒಂದು ಅಭಿಪ್ರಾಯ ತುಂಬ ಮುಖ್ಯ. ಈ ವರದಿಯ ಬಗ್ಗೆ ತಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಗ್ತಾ ವರದಿ ಮಾಡೋಣ, ನಗಿಸ್ತಾ ನಿಮಗೆ ತಿಳಿಸೋಣ, ಸ್ಮೈಲನ್ನು ಹಂಚೋಣ, ನಗುನ ಎಲ್ಲರಲ್ಲಿ ಬಿತ್ತರಿಸೋಣ ಅಂತ ಹೇಳ್ತಾ, ಸೊ ಮುಂದಿನ ವರದಿಗಳಿಗಾಗಿ ನಿರೀಕ್ಷೆ ಇರಲಿ. ಹಾಗೆ ನಿಮ್ಮ ಒಂದು ಸಬ್ಸ್ಕ್ರೈಬನ್ನು ಮಾಡೋದನ್ನು ತಾವು ಮರಿಬೇಡಿ ಅಂತ ಹೇಳ್ತಾ ನಮಸ್ಕಾರ. ವಂದೇ ಮಾತರಂ.